Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಸೊ ಸಂಡೇ ಲಾಗ್ ಆಗಿರುತ್ತೆ ಇದು. ಸಂಡೇ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ BOTI GOJJU. ಬೆಳಿಗ್ಗೆನೇ ಟಿಫನ್ಗೆ ರೆಡಿ ಮಾಡ್ತಾಯಿದ್ವಿ. ತುಂಬಾ ಚೆನ್ನಾಗಾಗಿತ್ತು. ಅದರಲ್ಲೂ ಮಸಾಲೆ ಅಂತೂ ಏನೂ ಹಾಕದೆ ವಿತೌಟ್ ಮಸಾಲೆ ಮಾಡೋ ಅಂಥದ್ದು ತುಂಬಾ ತುಂಬಾ ಈಸಿ ಇದೆ ಫ್ರೆಂಡ್ಸ್. ಯಾರೆಲ್ಲ ಕಷ್ಟಪಟ್ಟು ಯಾ ಅಯ್ಯೋ ಅದಾ ಇದಾ ಅಂತ ತಲೆ ಕೆಡಿಸ್ಕೊಂಡು ಮಾಡೋರಿಗೆ ಇದು ಒಂದೊಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಸೊ ಇದು ಹೇಗೆ ಮಾಡೋದು ಏನು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತು ಸಂಡೇ ಆಗಿದ್ದರಿಂದ ಬೆಳಿಗ್ಗೆನೇ ಬೋಟಿಗೆ ಆರ್ಡ್ರ್ ಮಾಡಿದರು. ಸರಿ ಅಂಥೇಳಿ ಅಯ್ಯಪ್ಪ ತರಿಸಿ ಎಲ್ಲ ಕ್ಲೀನ್ ಮಾಡಿಟ್ಟಿದ್ರು. ಅದನ್ನು ತೊಗೊಂಬಂದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ಇಲ್ಲಿ ಕ್ಲೀನ್ ಮಾಡಿಕೊಡ್ತಿದ್ದಾರೆ. ಸೊ ಅದಾದ ನಂತರ ನಾನಿಲ್ಲಿ ಅದನ್ನು ತೊಗೊಂಬಂದು ಬಿಸಿನೀರಲ್ಲಿ ಟೂ ಟೈಮ್ಸ್ ವಾಶ್ ಮಾಡಿ, ಅದಾದಮೇಲೆ ಮತ್ತೆ ಒಂದು ಕುಕ್ಕರಲ್ಲಿ ಇಟ್ಟು ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಒಂದು ಮೂರರಿಂದ ನಾಲ್ಕು ವಿಸಿಲ್ ಓಡಿಸ್ಕೊಳ್ತಿದ್ದೀನಿ. ಸೊ ಯಾಕಂದರೆ ಬೆಂದರೆ ಒಂಥರ ಚೆನ್ನಾಗಿರುತ್ತೆ ಟೇಸ್ಟು ಅಂತೇಳಿ. ತುಂಬ ನೀರು ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಆ ನೀರು ಚೆಲ್ಲಿದ್ರೆ ನಿಮಗೆ ಅದರಲ್ಲಿರೋ ಒಂದು ಏನು ಕ್ಯಾಲ್ಶಿಯಮ್ ಇದೆಲ್ಲ ಹೋಗ್ಬಿಡತ್ತೆ. ಸೊ ಹಾಗಾಗಿ ಅದು ವಿಸಿಲ್ ಆಗಲಿ ಅಂತ ಹೇಳಿಬಿಟ್ಟು ನಾನು ನೆಕ್ಸ್ಟ್ ಇಲ್ಲಿ ಕೆಲವೊಂದು ಐಟಮ್ನ ರುಬ್ಕೊಬೇಕಿತ್ತು. ಏನಂದರೆ ಕಡಲೆಪಪ್ಪು ಮತ್ತು ಗೋಡಂಬಿ, ಗಸಗಸೆ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ತೆಂಗಿನಕಾಯಿ, ಇಷ್ಟೇ ಮಸಾಲೆ ನಾವು ಹಾಕ್ಕೊಬೇಕಾಗಿರೋದು. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸು. ಇದನ್ನು ಹಾಕ್ಕೊಂಡು ನಾವು ನುಣ್ಣಗೆ ನೈಸಾಗಿ ಫುಲ್ಲು ಸೊ ನೈಸಾಗಿ ರುಬ್ಕೋಬೇಕು. ಈ ಒಂದು ಏನು ಐಟಮ್ ನಾನು ಹಾಕ್ಕೊಳ್ತಿದ್ದೀನಲ್ವ ಅಷ್ಟು ಐಟಮ್ನ. ಮತ್ತು ನಾವು ಒಣಕೊಬ್ಬರಿ ಯೂಸ್ ಮಾಡಬಾರ್ದು, ಹಸಿ ಕೊಬ್ಬರಿನೇ ಆಗಿರಬೇಕು. ಯಾಕಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಸಿ ಕೊಬ್ಬರಿ ಮತ್ತು ಗೋಡಂಬಿ ಹಾಕೋದ್ರಿಂದ ಫ್ಲೇವರೇ ಚೇಂಜ್ ಆಗಿಬಿಟ್ಟಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಕಡಿಮೆ ಐಟಮ್ಮು, ಹೊರಗಡೆಯಿಂದ ನಾವೇನು ಜಾಸ್ತಿ ತರೋ ಅವಶ್ಯಕತೆಯೇ ಇಲ್ಲ. ಸೊ ಅದಾದ ನಂತರ ಫ್ರೆಂಡ್ಸ್ ಒಂದು ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಅಗಲವಾಗಿರಬೇಕು, ಯಾಕಂದರೆ ಅದನ್ನು ನಾವು ತಿರುಗಿಸೋದಕ್ಕೆ ಇದಕ್ಕೆಲ್ಲ ಈಸಿ ಆಗಬೇಕು. ಹಾಗಾಗಿ ಪಾತ್ರೆ ಇಟ್ಟು ಅದಕ್ಕೆ ಆಯಿಲ್ ಹಾಕಬೇಕು. ಆಯಿಲ್ ಹಾಕಿದ ನಂತರ ಇಲ್ಲಿ ನಾನು ಏನೆಲ್ಲ ಐಟಮ್ನ ತೋರಿಸಿದ್ದೀನಲ್ವ, ಆ ಒಂದು ಟೊಮೆಟೊ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಚಾಪರಿಂದ ನಾವು ಚಾಪ್ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ನೀಟಾಗಿ ಸಣ್ಣ ಸಣ್ಣದಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ಮಸಾಲೆ ಜೊತೆಗೇ ಅದು ಮಿಕ್ಸ್ ಆಗಿಬಿಟ್ಟಿರುತ್ತೆ, ನಮ್ಗೆ ಬಾಯಿಗೆಲ್ಲ ಏನೂ ಸಿಗಲ್ಲ ಅಷ್ಟು. ಸೊ ಹಾಗಾಗಿ ಆ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಎಣ್ಣೆ ಬಿಟ್ಟಿದೆ ಅಂತ ಹೇಳಿದ್ನಲ್ವ, ಎಣ್ಣೆ ಹಾಕಿದ ನಂತರ ಇಲ್ಲಿ ನಾವು ಸೋಂಪು ಮತ್ತು ಕಲ್ಲು ಹೂನ ಹಾಕಬೇಕು. ಅದಾದ ನಂತರ ಇಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿದೆ. ಅದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪೇಸ್ಟ್ ಆದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಚಿಕ್ಕ ಚಿಕ್ಕದಾಗಿ ಅದನ್ನು ಸಹ ಚಾಪ್ ಮಾಡಿ ಹಾಕ್ಕೋಬೋದು.
ಅದು ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಹಾಕ್ಬಿಟ್ಟು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದ ನಂತರ ನಾನಿಲ್ಲಿ ಟೊಮೆಟೊ ಆ್ಯಡ್ ಮಾಡ್ತೀನಿ. ಯಾಕಂದರೆ ಟೊಮೆಟೊನೂ ಅಷ್ಟೇ ಹಸಿ ಸ್ಮೆಲ್ಲು ಮತ್ತು ಇದೆಲ್ಲ ಹೋಗಬೇಕು, ಮತ್ತು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅದಕ್ಕೆ ಬೇಗ ಬೇಯಬೇಕು ಅಂತ ಹೇಳಿದ್ರೆ ಟೊಮೆಟೊ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಬೇಕು. ಸೊ ಉಪ್ಪು ಹಾಕಿದ ನಂತರ ಅದು ಸ್ವಲ್ಪ ಫ್ರೈ ಮಾಡಲಿ ಅಂತ ಹೇಳಿಬಿಟ್ಟೆ. ಅದಾದಮೇಲೆ ಅರಿಶಿಣದ ಪುಡಿ ಮತ್ತು ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲ ಮತ್ತು ಧನಿಯಾ ಪೌಡರು ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಅದು ಹಸಿ ಸ್ಮೆಲ್ ಹೋಗಬೇಕು. ಮತ್ತು ಹಸಿ ಸ್ಮೆಲ್ ಹೋಗಿ ಅದು ಎಣ್ಣೆ ಬಿಟ್ಕೊಂಡಂಗೆ ಆಗಬೇಕು. ಅಲ್ಲಿ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಫ್ರೈ ಮಾಡ್ಕೊತಾ ಇರಬೇಕಾದ್ರೆ ನಾವೇನು ಬೋಟಿನ ಬೇಯಿಸ್ಕೊಂಡಿರ್ತೀವಲ್ವ, ಆ ಒಂದು ನೀರಿರುತ್ತಲ್ವ ಫ್ರೆಂಡ್ಸ್, ಆ ಒಂದು ನೀರನ್ನು ಒಂದು ಎರಡು ಮೂರು ಸ್ಪೂನಷ್ಟು ಹಾಕ್ಕೊಂಡು ಬೇಯಿಸ್ಕೊಬೇಕಾಗತ್ತೆ. ಆವಾಗ ಒಂಥರ ಚೆನ್ನಾಗಿ ಮಿಕ್ಸಪ್ ಆಗಿ ಬೇಯ್ ಬೆಂದ್ಕೊಳ್ಳುತ್ತೆ. ಏನು ನಾನು ಈರುಳ್ಳಿ ಮತ್ತು ಟೊಮೆಟೊ ಅದೆಲ್ಲ ಹಾಕಿದ್ನಲ್ವ, ಒಂಥರ ನುಣ್ಣಗೆ ಬೆಂದೋಗ್ಬಿಟ್ಟಿರುತ್ತೆ. ಸೊ ಅದು ಬೆಂದಿದ್ದು ಆದ ನಂತರ ನಾವಿಲ್ಲಿ ಏನು ಬೇಯಿಸ್ಕೊಂಡು ಇಟ್ಕೊಂಡಿದ್ವಿ ಅಲ್ಲ ಬೋಟಿನ, ಅದನ್ನು ಆ್ಯಡಪ್ ಮಾಡಬೇಕು. ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ಮುಂಚೆನೇ ನಾವು ಮಸಾಲೆ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ವಲ್ಲ ಗೋಡಂಬಿ, ನಾನು ಆವಾಗಲೇ ತೋರಿಸ್ದ ಐಟಮ್ನ, ಆ ಒಂದು ಮಸಾಲೆನ ಇದ್ರೊಳಗಡೆ ಆ್ಯಡ್ ಮಾಡಿಕೊಂಡು ನಾವು ಅದ್ರ ಜೊತೆಗೆ ಮಟನ್ ಮಸಾಲ ಹಾಕಲೇಬೇಕು. ಯಾಕಂದರೆ ಅದು ಟೇಸ್ಟೇ ಒಂಥರ ಡಿಫ್ರೆಂಟಾಗಿ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀವು ಇಲ್ಲಿ ಮಸಾಲೆನೂ ಆ್ಯಡ್ ಮಾಡಿಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಅದಾದ ನಂತರ ಇಲ್ಲಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೆಥಿ ಎರಡನ್ನೂ ಹಾಕಿ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡಿದ ನಂತರ ಮಸಾಲೆ ಎಲ್ಲ ಹಿಡಿಯುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅವಾಗ ರೆಡಿ ಆಗುತ್ತೆ ನೋಡಿ BOTI GOJJU. ಸೊ ಚಪಾತಿ ಜೊತೆಗೆ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ರಿವ್ಯೂಸ್ ನೋಡ್ಕೊಂಬರೋಣ ಬನ್ನಿ.
ಹೆಂಗಿದೆ ರೀ? ಚೆನ್ನಾಗಿದೆಯಾ? ಗೌತಮ್, ಫಸ್ಟ್ ಟೈಮ್ ಎಲ್ಲ ತಿಂತಿರೋದು, ಹೆಂಗೆ ಅನಿಸ್ತಿದೆ? ಚೆನ್ನಾಗಿ ಅನಿಸ್ತಿದೆಯಾ?
ಯಾಕೆ ಫಸ್ಟ್ ಟೈಮಾ?
ಅವನು ಫಸ್ಟ್ ಟೈಮ್.
ಹ್ಞೂ.
ಹೌದಾ?